ಹಿಂದೆಲ್ಲ ಜಮ್ಮು ಕಾಶ್ಮೀರದ ಹೆಸರನ್ನು ಕೇಳಿದಾಗ ಸಾಮಾನ್ಯವಾಗಿ ಎಲ್ಲರ ಮನಸ್ಸಲ್ಲಿ ಸಂಘರ್ಷ, ಕಲ್ಲು ತೂರಾಟ, ಹೊಡೆದಾಟ, ಬಾಂಬುಗಳ ಸದ್ದು ಇತ್ಯಾದಿಗಳೇ ಬರುತ್ತಿದ್ದವು. ಆದರೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಬದಲಾಗಿದೆ. ಜನರು ನೆಮ್ಮದಿಯ ಜೀವನಕ್ಕೆ ನಿಧಾನವಾಗಿ ತೆರೆದುಕೊಳ್ಳುತ್ತಿದ್ದಾರೆ. ಪರಿಣಾಮ ಕೇಂದ್ರಾಡಳಿತ ಪ್ರದೇಶದ ಯುವ ಜನರು ತಮ್ಮ ವೃತ್ತಿ ಮತ್ತು ಭವಿಷ್ಯದ ಬಗ್ಗೆ ಜಾಗರೂಕತೆಯ ನಿರ್ಧಾರವನ್ನು ಕೈಗೊಳ್ಳುತ್ತಿದ್ದಾರೆ. ಭವಿಷ್ಯದ ಬಗ್ಗೆ ಜಾಗೃತರಾಗಿದ್ದಾರೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಕಾಶ್ಮೀರದಲ್ಲೊಂದು ಅಪರೂಪದ ಘಟನೆ ನಡೆದಿದೆ. ಜಮ್ಮು ಕಾಶ್ಮೀರದ ರಜೌರಿ ಜಿಲ್ಲೆಯ ಗಡಿ ಪ್ರದೇಶವಾದ ನೌಶೇರಾ ನಿವಾಸಿ ಭಾವನಾ ಕೇಸರ್ ಅವರು ಇಂತಹ ಅಪರೂಪದ ಸಾಧನೆ ಮಾಡಿದ್ದು, ತನ್ನ ಮನೆ ಮಾತ್ರವಲ್ಲದೆ ಇಡೀ ಊರು ಮತ್ತು ರಾಜ್ಯಕ್ಕೆ ಹೆಮ್ಮೆ ತಂದಿದ್ದಾರೆ. ಭಾವನಾ ಕೇಸರ್ ಅವರು ನ್ಯಾಯಾಂಗ ಸೇವಾ ಸಂಸ್ಥೆ ನಡೆಸುವ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವ ಮೂಲಕ ಜಡ್ಜ್ ಆಗಿ ನೇಮಕವಾಗಿದ್ದಾರೆ. ಅವರ ತಂದೆ ಟೈಲರ್ ಆಗಿದ್ದು, ನಗರದಲ್ಲಿಯೇ ಚಿಕ್ಕ ಅಂಗಡಿ ಹೊಂದಿದ್ದಾರೆ. ಆ ಅಂಗಡಿಯಿಂದ ಬರುವ ಆದಾಯವನ್ನೆಲ್ಲ ಮಗಳ ಭವಿಷ್ಯ ಸುಧಾರಿಸಲು ಧಾರೆ ಎರೆದಿದ್ದಾರೆ. ಮಗಳು ಪ್ರತಿಭಾವಂತಳು ಅನ್ನೋದನ್ನು ಅರಿತು ಚಿಕ್ಕಂದಿನಿಂದಲೂ ಅವಳಿಗೆ ಪ್ರೋತ್ಸಾಹವನ್ನು ಮಾಡಿದ ಅವರು ಆಕೆ ಜಡ್ಜ್ ಆಗಬೇಕೆಂಬ ಕನಸನ್ನೇ ಹೊತ್ತಿದ್ದರಂತೆ. ಮಗಳು ಭಾವನಾ ಕೂಡ ತನ್ನ ತಂದೆ ತಾಯಿಯ ಶ್ರಮ, ಹೋರಾಟ ವ್ಯರ್ಥವಾಗಲು ಬಿಡಲಿಲ್ಲ. ನ್ಯಾಯಾಧೀಶರ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವ ಮೂಲಕ ತಂದೆಯ ಪರಿಶ್ರಮಕ್ಕೆ ಸಾರ್ಥಕತೆ ತಂದಿದ್ದಾರೆ. ಭಾವನಾರ ಈ ಯಶಸ್ಸಿನಿಂದ ಇಡೀ ಊರಿಗೆ ಊರೇ ಸಂಭ್ರಮಿಸಿದ್ದು, ಮನೆಗೆ ಬಂದಾಗ ಸುತ್ತಮುತ್ತಲಿನವರು ಊರ ಮಗಳಿಗೆ ಮಾಲೆ ಹಾಕಿ ಸ್ವಾಗತಿಸಿದ್ದಾರೆ. ಬದಲಾಗುತ್ತಿರುವ ಜಮ್ಮು ಕಾಶ್ಮೀರದಲ್ಲಿ ಜನರು ನೆಮ್ಮದಿಯ ಜೀವನಕ್ಕೆ ನಿಧಾನವಾಗಿ ತೆರೆದುಕೊಳ್ಳುತ್ತಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ.